ಏ ಎಲ್ಲಿ ಎಲ್ಲಿ ಓಡೋದು?
ಬಂದ್ ನೋಡಲ್ ಬಂತ.
ಓಯ್ ಓಯ್ ಓಯ್, ಏನಿದು ಸೌಂಡ್ಸು? ಬಂತು ನನ್ನ ಹತ್ರ.
ನಡ್ತೀನಿ ಯಾರಿಗೋ ಆಡ್ತು.
I am hunting ghost from decades bro. Are you here here come here. ಕಣ್ಣ ಕಣ್ಣಿಡ್ರಿ,
ಹಾ
ಹಾ ಹಾ,
ನನ್ ಕಣ್ಣ ಕಣ್ಣಿಡ್ರಿ, ಇದ್ರೊಳಗ್ ಬೆಂಕಿ ಐತಿ.
ಹಾ ಇಟ್ಟೆ.
ನೀನ್ ನಿನ್ ಕಣ್ಣು ನಮ್ ಕಡೆ ಇರೋ.
ಯಾರು ಗುರು ಇವನು? ಚಿಟ್ಟಿ ಬುದ್ಧಿ ಏನ್ ಮುಕ್ಳಾಗಿ ಇಟ್ಕೊಂಡಿದ್ಯಾ ನೀನು?
ಹೀಗೆ ನೋಡಿದ್ರಲ್ಲ, ಇದಕ್ಕಿಂತರೂ ಮಜಾ ಮಜಾ ಅದ ಇದ್ರೊಳಗೆ. ನಾನು ಸ್ಯಾಮ್ ಇಬ್ರು ಸೇರಿ ಆಟ ಆಡಿದ್ದ ಫಾಸ್ಮೋಫೋಬಿಯಾ ಅಂತ ಗೇಮ್ ಬಾಳ್ ಮಜಾ ಮಾಡ್ತೇರಿ ಬ್ರೋ. ಮಸ್ಕಿರಿನೂ ಐತಿ, ಹೆದರ್ಕಿನೂ ಐತಿ, ಫುಲ್ ನೋಡ್ರಿ. ಅದ್ರೊಳಗ ಸ್ಯಾಮ್ ಜೊತೆ ಆಡೋದ ಏನ್ ಹೇಳ್ರಿ, ಇದ್ರೊಳಗ ಮಜಾ ಅವಂಗ ದೆವ್ವದಾತ ಇಂಥದ್ರ ಬಗ್ಗೆ ಎಲ್ಲ ಭಾಳ ಇಂಟ್ರೆಸ್ಟ್. ಅವಂಗ ಎಷ್ಟೊಂದು ವಿಡಿಯೋಸ್ ಮಾಡ್ಯಾನ. I'm a big fan of him. Real life ಒಳಗು ಗೇಮಿಂಗ್ ಒಳಗೆ ಹೆಂಗಿರ್ತಾರ ಅನ್ನೋದು ಇದ್ರೊಳಗೆ ಗೊತ್ತಾಕೈತಿ ನಿಮಗೆ. So don't miss out. And ಯಾರ್ಯಾರ ಸ್ಯಾಮ್ ಫ್ಯಾಮಿಲಿಯಿಂದ ಬಂದಿರಿ, hashtag Sam O P in the chat. Okay, ನಾವು ಹೊಂಟೇವಿ ಇಲ್ಲೋ ಸ್ಟ್ರೀಟಿಗೆ ಗೈಸ್. ಅಂಡ್ ಇಲ್ಲಿ ಯಾವ ದೆವ್ವ ಐತಿ ಏನೈತಿ ಅಂತ ಇಲ್ಲೋ ನಮಗೊಂದು ಫ್ಯಾಮಿಲಿ ಕರ್ದೈತಿ, ಅಲ್ಲಿ ಯಾರೋ ಸತ್ತಾರಂತ. ಅಂಡ್ ಅವ್ರ ಮನಿ ಒಳಗೆ ಭಾಳ ಗೋಸ್ಟ್ ಹಂಟಿಂಗ್ ಇದ ನಡ್ದಾವ್. ಅದ್ರ ಸಂಬಂಧ ನಾವ one of the best ghost hunters ಆದ ಸ್ಯಾಮ್ ಅವ್ರ ಕರ್ಕೊಂಡ್ ಬಂದೇವಿ ಇಲ್ಲಿ.
ಬಾಟ್ ಬಾಟ್ ಬಾಟ್, ನಾನೇ ಬಾಟ್, ನಾನೇ ಬ್ರೋ ಬಾಟ್.
ಇಲ್ಲ, ನನಗದ ನಿನಗಲ್ಲ. ಸೊ ಈ ಮನಿ ಒಳಗ ಸತ್ತಾರಂತ ಅವ್ರ ಹುಡ್ಕಾಕ್ ಬಂದೇವ್ ನಾವು.
Guys, are you ready?
S,
S,
How is
ಇಲ್ಲ ಕಣಪ್ಪ.
ಸ್ಯಾಮಿಗೆ ಓಪನ್ ಮಾಡಕ್ ಕೊಡಪ್ಪ.
the josh?
Sam ಬಲ್ಗಾಲ ಇಟ್ಟು ಒಳಗ ಹೋಗ್ಲಿ ಪಾಚಿಟಿ ಅವಾಗ ಇದ.
ಅದೇ, how is the josh?
ಏ ಫಸ್ಟ್ ಕೇಳಿಲೆ, ಸ್ಯಾಮ್ಗೆ ಟೆಂಪ್ರೇಚರ್ ಕೊಡ್ರಿ, ಅವ ರೂಮ್ ಅವನ ಫೈಂಡ್ ಔಟ್ ಮಾಡ್ಲಿ.
Hi sir.
ಟೆಂಪ್ರೇಚರ್ ಯಾರು ತಗೊಂಡ್ರಿ?
ಓ ಹಲೋ,
ಇಲ್ಲ, ನೀನ್ ಹಿಂದಿರೋ ನಾವ್ ಇರ್ತೇವಿ, ನೀ ಟೆಂಪ್ರೇಚರ್ ಫೈಂಡ್ ಔಟ್ ಮಾಡ.
ನನ್ನೇ ಬಲಿಕ ಬಕ್ರಾ ಮಾಡಂಗಿದ್ದೀರಾ?
Temperature ನಾನು ಹಚ್ಚಿಲ್ಲ.
ಇಲ್ಲ ಇಲ್ಲ ಇಲ್ಲ, ನಾವ್ ಇರ್ತೇವಿ. ಕ್ರಾಸ್ ಐತ ನನ್ನ ಕೈಯಾಗ ನೋಡ.
ಇಲ್ಲ ಇಲ್ಲ ಇಲ್ಲ.
ಟೆಂಪ್ರೇಚರ್ ನೋಡ್ಕೊಂತೀರ, ಕೆಳಗ್ ಹೋತಂತಂದ್ರ
ಏನಾ
ಹಾ.
ಅದ್ ರೂಮ್ದಾಗ ದೆವ್ವ ಐತಂತ ಅರ್ಥ. ಇದು ಸಮನ್ ಮಾಡೋದಂತ ಅದ.
ಓ ಏನಿದು?
ಇದು ದೆವ್ವ ಬರ್ಸ್ಬೋದು, ದೆವ್ವನ್ ಬರ್ಸ್ಬೋದು ನಾವಿಲ್ಲಿ.
ಕರ್ಸು ಕರ್ಸು ಕರ್ಸು.
ಇರಿ ತಗೊಂಬರ್ತೀನಿ ಇರಿ ನಾನು ಹೋಗಿ.
ತಡಿ, ಇಲ್ಲೇ ಇರ, ಅವ್ರು ತಗೊಂಡ್ ಬರ್ತಾರ. ಇಡ್ಲಿ
ಫುಲ್ ಸೈಟಾನಿಕ್ ರಿಚುವಲ್ಸ್ ನಡೀತೈತಲ್ಲ ಇಲ್ಲಿ.
ಹಂಗೆ
ಹ್ಮ್
ಆ?
ಟಾರ್ಚ್ ಆಫ್ ಮಾಡ್ಕೊ.
ಯೋಯ್ ಯೋಯ್.
ನಾ ಹಚ್ತೀನಿ, ಹಿಂದೋಗ್ರಿ ಎಲ್ಲಾರು.
ನಂಗೆ ಅನ್ಸ ಮಾಡಿ ಸ್ಯಾವ್ ಸ್ಯಾವ್ ಹಾಕ್ಸ್ಕೋತಾರ ಪಕ್ಕ ಐತೆ ನೋಡು.
ಆ ಕಡೆಯಿಂದ ಹಚ್ಕೊಂಬಾ, ಆ ಕಡೆಯಿಂದ ಹಚ್ಕೊಂಬಾ, ಆಮೇಲೆ ಇಲ್ಲಿ ಹಚ್ಚು.
ಸ್ಯಾವ್ ಇದು ಓಡ್ ಬರ್ಬೇಕಾದ್ರೆ ನೆನಪಿರ್ಲಿ, ಬರ್ತೈತದ ಎಲ್ಲ ಆಡ್ಕೊಳ್ಳೋದ.
ಆ, ನಾನ್ ನಾನ್ ಎಲ್ಲರ್ಗೆ.
ಟಾರ್ಚ್ ಆಫ್ ಮಾಡ.
Ready guys.
ಹಾ
ಹಾ.
ಹಾ ಹಾ ರೆಡಿ.
ಹಾ ಹಾ,
ಇನ್ ಸರಿ, ಇನ್ ಸರಿ, ನಾನು ಫೋಟೋ ತೆಗಿಬೇಕು. ಸರಿ
ಒನ್ ಟೂ ತ್ರೀ. ಬಂದ್ ನೋಡ್, ಬಂದ್ ನೋಡು
ಸರಿ.
ಏ ಏ ಎಲ್ಲಿ ಎಲ್ಲಿ ಓಡೋದು?
ಸ್ಯಾಮ್, ಬಂದ್ ನೋಡಲ್ ಬಂತ.
ಏ ನಂಗೆ ಹೊಡ್ಕೊತು.
ಯಾರೋ ಸತ್ರ.
ಯಪ್ಪ, ಏ ಯಾರು ಬ್ರೋ ಅದು ಸೌಂಡ್ ಹಂಗೆ?
ಯಾರ್ ಸತ್ತಿದ್ದು?
ಯಾರು ಸತ್ತಿದ್ದೆ?
ಯಾರ್
ನಾನು
ಹೆಂಗಿ ಚಿಟ್ಟಿ ಫೋಟೋ ಹೊಡ್ಕೊಲಿಲ್ಲ?
ಇನ್ ಸರಿ, ಇನ್ ಸರಿ, ನಾನು ಫೋಟೋ ತೆಗಿಬೇಕು. ಸರಿ.
ಲೋ ನನ್ನ ಮಗನೇ, ಎಲ್ಲ ಪಟ.
ಚಿಟ್ಟಿ
ಹೊಡ್ಕೊಂಡೆ ಅದ್ರದ್ದು ಕೆಳಗಿತ್ತದು, ಮೇಲೆ ಇರ್ಲಿಲ್ಲ, ಫುಲ್ ಕೆಳಗಿತ್ತದು.
ಸತ್ತ ಯಾರೋ ಇಲ್ಲಿ.
ಇಲ್ಲಿ ಸತ್ತ
ಕೊನೆಗೂ ಕೊನೆಗೂ ಪ್ರೂವ್ ಮಾಡ್ದಲ್ಲಪ್ಪ ಕ್ಯಾಮ್ರಾಮ್ಯಾನ್ ಡೈ ಅಂತ. ಅಯ್ಯಯ್ಯ,
ಕ್ಯಾಮ್ರಾಮನ್ ಡೈಸ್.
ಏ cameraman never dies bro.
ಇಲ್ಲಿ ಸತ್ತ ನಮ್ ಕ್ಯಾಮ್ರಾಮನ್.
ಅದು
ಓ ಹಂಗೆ.
ಇದು ಯಾವ ವೇದಾಗ ಸತ್ತಿಲ್ಲ ನೀನು? ಕಾಲ್ ಹಿಂಗ ಹಾಕೊಂಡೆ, ಇದು ಬೇರೆ ವೇ ಐತಲ್ಲ ಸಾಯೋದಿದೆ. ಜಲ್ದಿ ಜಲ್ದಿ
ಟಾರ್ಚ್ ಹಾಕು ಬ್ರೋ ಸ್ವಲ್ಪ.
ಮತ್ ಬಂತದು ಪಕ್ಕಪ್ಪ.
ಓಯ್ ಓಯ್ ಓಯ್, ಏನಿದು ಸೌಂಡ್ಸು? ಬಂತು ನನ್ನ ಹತ್ರ, ಹಿಡಿತು.
ನಡ್ತೀನಿ ಯಾರಿಗೋ ಆಡ್ತು.
ಯಾರಿಗೆ ಸ್ಯಾಮಿಗೆ ಆಡ್ತಾನೆ ಅದ?
ಓ ಓ.
How old are you?
I am sixteen years old.
Can you write some? ಯಪ್ಪ, ನಾ ಹೆದರಿದಪ್ಪ. Can you write something on the book? If you are here, write something.
ಓಯ್ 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 ಓಯ್,
ಏ ನೋಡ್ರಿ ಇಲ್ಲಿ
ಏನ್ ಹೇಳ್ತು?
ಬಂದ್ಲು ಇಲ್ಲಿ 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 ಏನೋ ಗೊಂಬೆ ತರ ಬಂತು.
ಗೊಂಬೆ.
Will you come date with me?
Will you love me? Am I smart? If you are here, give us a sign. How old are you? Give us a sign. Write something on the book.
Freezing temperature.
ಅಂಟಾಕ್ತಿ ಅಂಟಾಕ್ತಿದೆ
Smiling hunt ಆಗ್ತೀನಿ.
ಸತ್ಯನ
ಏಯ್
ಹಾ ಹಾ
ಸತ್ಯನ ಸತ್ಯನ ನಾ ಸತ್ತ.
ಏಯ್ ಏಯ್, ಯಾರ ಹತ್ರ ನಾ ಬಂದು?
ಸತ್ಯನ
ಓಯ್, <laughs> ಯಾರಪ್ಪ
ಯಪ್ಪ
ಗೈಸ್, ಇಲ್ಲಿ ಯಾವ್ದೋ ಕ್ಯಾಮ್ರಾನೇ ತೆಗ್ದ್ಬಿಟ್ಟವ್ರೆ, ಬರೀ ಟ್ರೈಪಾಡ್ ಐತೆ ಇಲ್ಲಿ.
bro? Tick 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 tick. ಹಾ,
ಆಮೇಲೆ ಈ ಕಡೆ ಬನ್ನಿ, ಇಲ್ಲಿ ಇಲ್ಲೊಂದು ಡಾಟೆಡ್ ಇಟ್ಟಿದ್ದೀನಿ, ಅದ್ರ ಫೇಸಿಂಗ್ ಕ್ಯಾಮ್ರಾ ಇಟ್ಟಿದ್ದೀನಿ. ಅಲ್ಲಿ ನೋಡಿ.
ಏಯ್ ಓಯ್ ಓಯ್,
ಬಂತು.
ಇಲ್ಲ ಇಲ್ಲ, ಇವೆಂಟ್ ಇವೆಂಟ್ ನೋಡಿ ಅದನ್ನ, ನೋಡಿ ಅದನ್ನ, ಏನಾಗಲ್ಲ.
ಕ್ರಾಸ್ ಆಯ್ತು.
ಫೋಟೋ ಹೊಡ್ಕೊಳ್ಳಿ ಅದ್ರದ್ದು. ಕ್ಯಾಮ್ರಾ ಇದ್ರೆ, ಫೋಟೋ ಕ್ಯಾಮ್ರಾ ಇದ್ರೆ ಫೋಟೋ ಹೊಡ್ಕೊಬೋದು.
ಇ ಎಮ್ ಎಫ್ ಚೆಕ್ ಮಾಡ್ಬೇಕಿಲ್ಲ, ಇ ಎಮ್ ಎಫ್ ಚೆಕ್ ಮಾಡ್ಬೇಕಿಲ್ಲ.
ಇಲ್ಲ ಇಲ್ಲ.
ಎಮ್ ಎಫ್ ಯಾರು ಎತ್ಕೊಂಬಂದಿಯಾರ ನಾನು ನೋಡೇ ಇಲ್ಲ
ಹೆಂಗದೀಪ ಅಣ್ಣ, ಆರಾಮದೇ ಇಲ್ಲ?
ಬ್ರೋ. ಅದು ಹಂಗೆ ಬಾಯಾಗ ಗಚ್ಚನಾಗಿ ಹಿಡಿತಂದ್ರೆ ಹೆಂಗಿರುತ್ತೆ ಹೇಳ್ರಿ.
ಬ್ರೋ.
ಇಲ್ಲಿ ಎಲ್ಲಿ ಹುಡುಕ್ಬೇಕಪ್ಪ, ಯಾವ್ದು ರೂಮ ಗೊತ್ತಾಗಿಲ್ಲ ನನಗೇನು ಕಾಣವಲ್ತಿಲ್ಲ ಕಣ್ಣಿಗೆ.
ಓ,
ಸ್ಯಾಮ್ ಕರೆಕ್ಟ್ ಲೈಟ್ ಬಿಡ್ಬೇಕ್ರಿ, ಇಲ್ಲಿ ಲೈಟರ್ ನೋಡ್ಕೊಂಡು ಹೋಗ್ಬೇಕಷ್ಟ ನಾವ.
ನನಗ್ ಲೈಟು ಕಾಣಿಸ್ತಿಲ್ಲ, ನನಗೆ ಎಲ್ಲಿ ಬಿಡ್ಲಿ ಲೈಟ್? ಅಲ್ಲ, ಯು ವಿ ಲೈಟು ಒಂದೇ ಕಡೆ, ಟಾರ್ಚ್ ಒಂದೇ ಕಡೆ, ಎಲ್ಲ ಒಂದೇ ಕಡೆ ಇದ್ರೆ ಹೆಂಗೆ?
ಎಲ್ಲಾರು ಜೊತೆಗೂ ಹೋಗ್ಬೇಕು.
ಲೈಟ್ ಆಫ್ ಮಾಡ್ತೀನಿ.
ಏ ಬೇಡಪ್ಪ, ಲೈಟ್ ಆಫ್ ಮಾಡ್ಬೇಡ ಇಂಥ ಟೈಮ್ದಾಗ.
ಬ್ರೋ ಅಲ್ಲ, ಯಾರೋ ಡಾಟ್ ಪ್ರಾಜೆಕ್ಟ್ ಎತ್ಕೊಂಡು ಓಡಾಡ್ತಿದಾರೆ ಬ್ರೋ.
ಅದೇ ಡಾಟ್ ಪ್ರಾಜೆಕ್ಟರ್ ಅಲ್ಲಿ ನೋಡ್ಕೊಂಡು ಓಡಾಡ್ತಿದೀನಿ
ಅಸಹ್ಯ.
ಏ, ಆಫ್ ಮಾಡು ಬ್ರೋ ಅದು.
ಅದ ಕಡ ಅದು ನೋಡು, ಮಚ್ಚರ್ದಾನಿ ಹಾಕ್ದಾಗ
ಬ್ರೋ.
ಬ್ರೋ
ಕ್ಲೀನ್ ಮಚ್ಚರ್ದಾನಿ.
ಇದು ಟೆಂಪ್ರೋಮೀಟರ್ ಯಾರು ಇಟ್ಕೊಂಡಿದೀರಾ?
ಟೆಂಪ್ರೋಮೀಟರ್ ನಾ ಹಿಡ್ಕೊಂಡಿನಿ, ಹೊಸ ಹೆಸರಿದೆ ಟೆಂಪ್ರೇಚರ್ಗೆ ಟೆಂಪ್ರೋಮೀಟರ್.
ಆ ಬರ್ರಿ, ಟೆಂಪ್ರೋಮೀಟರ್ ಬರ್ರಿ, ಇಲ್ಲಿ ಬರ್ರಿ, ಇಲ್ಲಿ ಇಲ್ಲಿ ಇಲ್ಲಿ
ಟೆಂಪ್ರೋಮೀಟರ್ ಎಲ್ಲಿ ಕಾಣವಲ್ತಿ ಏನು?
ನಾನ್
ಕತ್ಲು ಕತ್ಲು ಕವಿಗತ್ಲು. ಅರೆ ಆನ್ ಮಾಡ್ರಿ, ಓ ಪ್ಲೀಸ್ ಆನ್ ಮಾಡ್ರಿಪ್ಪ ಲೈಟ್, ಏನು ಕಾಣವಲ್ತ.
ಬ್ರೋ
ಹಿಂಗ ಎಲ್ಲಾರು ಒಂದೊಂದು ರೂಮ್ ಹೋಗಿ ಇದ್ಯಾ, ಎಲ್ಲಾರು ಒಂದೊಂದು ರೂಮ್ ಹೋಗ್ಬೇಕಾ ಈಗ? ಜಾ
ಯಾರ್ ಬ್ರೋ ಇದು?
ಬ್ರೋ.
ಜಾತ್ರಿ ಜಾತ್ರೆ ಇದು.
ಎಲ್ಲಾರು ಎಲ್ಲಾರು ಒಂದ್ ಸೆಲ್ಫಿ, ಎಲ್ಲಾರು ಒಂದ್ ಸೆಲ್ಫಿ ತಗೊಳ್ಳೋಣ, ನಿಲ್ರಿ ಇಲ್ಲಿ.
ಅಲ್ಲ, ಯಾವ ಜಪ್ಪೆ ಗೋಸ್ಟ್ ಹಂಟಿಂಗ್ ಇದು
ಹಾ ಹಾ ತಡೀರಿ ತಡೀರಿ, ಅಲ್ಲಿ ನಿಲ್ರಿ ನಿಲ್ರಿ.
ಹಾ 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 ಬಡಿ ಸ್ಮೈಲ್ ಕೊಟ್ಟಿವಿ.
ಹಾ ಎಸ್ ಗೋ.
ಹಾ ಬಾ. ನಾನ
ಇಲ್ಲಿ ಬರ್ರಿ guys,
bro?
hello, where are you Deva? Hello, where are you? Hello, in fifty eight rooms where are you?
hello.
We are coming.
I love you ಅನ್ರಿ.
I love you ಕಣೆ.
ಏ ಬರ್ರಪ್ಪ, ಟಾರ್ಚ್ ಬಿಡ್ತಿದ್ದೇನೆ.
ಟಾರ್ಚು ನಮ್ ದಾರಿ ದೀಪ, ಹೋಗಿ ಮುಂದೆ ನೀವೇ.
ಬ್ರೋ
ಲೇ ನಾ ಮುಗೀತ, ನಾ ಮುಗೀತ್ರ ಕತ್ಲದಾಗ ಸಿಕ್ಕೊಂಡೆ, ಎಲ್ಲಿ ಏನ್ ಗೊತ್ತಾಗಲ್ಲ.
ಟ್ರೆಕ್ಸ್ಟರ್ ನೋಡ್ಕೊಂಡು ಓಡಾಡ್ತಿದ್ದ.
ನಾನೆಲ್ಲ ನಾನು ಎಲ್ಲ ಇದೀನಿ, ಇರು ಆರ್ತಿ.
ನಮ್ ದಾರಿ ದೀಪ ತಾನ ಕಳ್ಕೊಳ ಅಂತಾರೆ ಇವ್, ಎಲ್ ದಾರಿ ದೀಪ ಹಾಕ.
ದಾರಿ ದೀಪನೇ ದಾರಿ
ಓ ಬಂತಪ್ಪ ಲೈಟ್,
ಬ್ರೋ
ಕಳ್ಕೊತೆ.
ಲೈಟ್ ಬಂತಪ್ಪ,
ಏ ಲೈಟ್ ಆನ್ ಆಯ್ತು.
ಲೈಟ್ಸ್ ಆನ್ ಮಾಡಿದೆ, ಲೈಟ್ಸ್ ಆನ್ ಮಾಡಿದೀನಿ ನೋಡ್ರಿ.
ಲೈಟ್ ಆನ್ ಮಾಡಿದೀವಿ ನೋಡಿ.
ಅಂತೂ ಇಂತೂ ಲೈಟ್ ಬಂತಪ್ಪ.
ಏ
ಓಕೆ
ಲೇ ಇವ್ದ ಗೋಡೆಗೆ ಹೋಗಿ ಡ್ಯಾಶ್ ಹೊಡ್ಕೊತವ್, ಈ ಕಡೆ ಇಲ್ಲಿ
ಎಲ್ಲ ಎಲ್ಲ ಸಿಕ್ಕಾಕೊಂಡ್ಬಿಟ್ಟಿದೀನಿ ನಾನು.
ಲೈಟ್ ಆನ್ ಮಾಡ. ಏ ಡೋರ್ ಎಂತ ಲಾಕ್ ಮಾಡ್ಕೊಂಡೋದೆ ಬ್ರೋ?
ಆಗಲ್ಲ ಬ್ರೋ, ಲೈಟ್ ಆನ್ ಆಗಲ್ಲ. ಓ ಯಾರೋ ಎಲ್ಲ ಕಳ್ಕೊಂಡ್ರು. ಇಲ್ಲಿ ಇಲ್ಲಿ
ದೇವ್ರಾಣೆಗೂ ಕತ್ಲದಾಗ ಏನು ಗೊತ್ತಾಗೋಲ್ತ, ಎಲ್ಲದೇನಿ ಹೆಂಗ್ ಹೊಂಟೇನಿ ಎಕಡ ಅಂತ.
ಆನ್ ಮಾಡಿ, ಲೈಟ್ಸ್ ಆನ್ ಮಾಡಿದೀನಿ ನೋಡಿ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ನಮ್ ಇಲ್ಲಿ ಇಲ್ಲಿ ಡಾಟೆಡ್ ಲೈನ್ಸ್ ಅಲ್ಲಿ ಬರ್ರಿ ಬ್ರೋ, ಟೆಕ್ಸ್ಚರ್ ನೋಡ್ಕೊಂಡು ಓಡಾಡ ಹತ್ತಿದ್ರು ಅದು ಬರ್ರಿ ಇಲ್ಲಿ. ಜೀವನ ಬಹಳ ಕಷ್ಟ ಆಗೋಗಿದೆ ಅದು.
ಮುಂದೆ ಬರ್ರಿ, ಮುಂದೆ ಬರ್ರಿ, ಸ್ಟ್ರೈಟ್ ಬರ್ರಿ, ಹಂಗೆ ಸ್ಟ್ರೈಟ್ ಸ್ಟ್ರೈಟ್ ಬಾ.
ಬದುಕ್ರಿ ಬ್ರೋ,
ಏ ಬಾ ಬ್ರೋ.
ಹತ್ತಕ್ಲಿ
ಏಯ್ ನಿನ್ ದಾರಿ ದೀಪ ನಾನ್ ಹೇಳ್ತಿದ್ದೀನಿ, ನಾನ್ ಹಿಂದೆ ಬಾ ಸುಮ್ನೆ.
ಬದುಕ್ ಹೋಗಿ ಬ್ರೋ.
ನನ್ ಗೇಮಿಂಗ್ನಾರ ಏನ್ರ ಹತ್ತಿದೆ ಅಂದ್ರ
ಅವ್ರ ದಾರಿ ದೀಪ ಹಟ್ಟ ಅಂತ ಹೇಳಿ ಹೋದ್ರು ಅವ್ರು.
ದಾರಿ ಸಿಕ್ಕೈತೆ ಬಾ ಸುಮ್ನೆ ನೀನು.
ಇದೇನಿದೆ ಇದು ಅಸಹ್ಯ ನೋಡ್ಲೆ, ಇದನ್ ಸತ್ರು ಪಾರ್ ಮಾಡಕ್ ಆಗಂಗಿಲ್ಲ ನಾವು. ಹೆಂಗ್ ಹುಡುಕ್ತಿಬೇಕಿದ ನಾನ್ ನಿನ್
ಏ ಎಲ್ಲೆದಿ ಬ್ರೋ ಆರ್ ಪಿ ನೀನು?
ಇಲ್ಲಿ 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 ಹಿಂದೆ ಬೇಕಾ ಅಂತೀನಿ ಇಂಥ ಟೈಮಲ್ಲಿ.
ಹಾರ್ಟ್ದಾಗ
ಹಾ
ultra
Bro, two hundred
ಅಲ್ಲ
book ತಗೋ.
rupees G pay.
ಚಿಕ್ಕ ಹುಡುಗ ಚಿಕ್ಕ ಹುಡುಗ ಅನ್ಕೊಂಡ್ಬಿಟ್ಟವನೆ, ಚಾಕ್ಲೇಟ್ ಕೊಟ್ಬಿಟ್ಟು ಬಾ ಇಲ್ಲಿ
ಅಯ್ಯೋ, ಟೂ ಹಂಡ್ರೆಡ್ ರುಪೀಸ್ ಇತ್ತ
ಟಾಕ್ಸಿಕ್ ಕೇಳಲೆ, ಜೀವನದಾಗ ಮುಂದೆ ಏನೇ ಘಟನೆ ನಡೆದ್ರು ಅದ್ರ ಹಿಂದೆ ನಾನು ನಿಂತ ಹಿಂತ ನಿಂತ ಸಪೋರ್ಟ್ ಮಾಡ್ತೇನೆ ಅಂತ.
ಅನ್ನೋದಕ್ಕೆ.
ಅದು ಅಲ್ಟ್ರಾವೈಲೆಟ್ ಕೆಳಗೆ ಬಿಡ,
ಟಾಕ್ಸಿಕ್ ನಂಬೇಡ, ಇವೆ ಇವೆಲ್ಲ ಇವೆಲ್ಲ ನಂಬೇಡ ಟಾಕ್ಸಿಕ್.
ನನ್
ಇಂತ
ಇವರೇ ಫಸ್ಟ್ ಕೊಟ್ಟಿದ್ದು ತಾನೇ, ಕೊಡಬಾರ್ದತ್ತ ನಮೀಗ ಅನ್ಯಾಯ ಬ್ರೋ ಇದು
ನಂಬ ಅಲ್ಟ್ರಾವೈಲೆಟ್ ಕೆಳಗೆ ಬಿಡ, ಬಿಡ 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 ಜಲ್ದಿ ಬಿಡ ಬಿಡ ಬಿಡ
ಇದು ಇದು ಇರು ಬ್ರೋ,
ನಮ್ಮಿಬ್ರಿಗೂ.
ಬಿಡ.
ಎತ್ಕೊಂಡ್ಬಿಡ್ತೀನಿ ಇರು, ಎತ್ಕೊಂಡ್ಬಿಡ್ತೀನಿ ಇರು. ಎಲ್ಲಿ ಎಲ್ಲಿ ಬಿಟ್ಟ?
ಎಲ್ಲಿ ಹೋಗ್ತದ ಎಲ್ಲಿ ಹೋಗ್ತದ?
ಯಾರೋ ಎತ್ಕೊಂಡ್ರು ಗೈಸ್, ಯಾರೋ ಎತ್ಕೊಂಡ್ರು
ಇಲ್ಲಿ ಇಲ್ಲಿ.
ನಾನು ಸುಮ್ಮನೆ ಟೆಂಪ್ರೇಚರ್ ನೋಡ್ಕೊಂತ ಎಲ್ಲೆಲ್ಲ ಗಾಡಿ ಗಿಡಿಗೆ
ಏ
ಏ ತಗೋ ಬ್ರೋ, ಆಯ್ತು ತಗೊಳ್ರಿ ಸುಮ್ನೆ ಎಂತ ತಗಪ್ಪ.
ಹಾಕೊಂಡು ಹೋಗ್ತೇನೆ. ಆ ತೋರಿ ಗೈಸ್, ನಾನು ಸುಮ್ಮ ಓಕೆ. ನೀವು ನೀವು ನಾನು ದೆವ್ದ ನಾ ನಾನು ಶಟ್ಕೊಂಡೆ, ನಾ ದೇವ್ರ ಕಡೆ ಹೊಂಟೇನಿ.
ಟೆಂಪ್ರೇಚರ್ ಡ್ರಾಪ್ ಮಾಡಿ, ಇದು ಯಾವ್ದ ಯು ವಿ ಲೈಟ್ ಬಿಟ್ಟಿದ್ದೀನಿ.
ಗೈಸ್. ಎಲ್ಲರೂ ಒಂದ್ ಕಡೆ ರೈಲ್ ಗಾಡಿ ಹೋದಂಗ್ ಹೋಗ್ರಿ, ಇಬ್ರು ಒಬ್ಬೊಬ್ರು ಒಂದೊಂದ್ ಕಡೆ ಹೋದ್ರಿ, ಎಲ್ಲ
ಯಾವ
ಲೈಟ್ ಲೈಟ್ ಐತಲ್ಲ,
ಬರ್ರಿ. ನನ್ ಟೆಕ್ಸ್ಟ್ ನನ್ ಟೆಕ್ಸ್ಚರ್ಸ್ ಇಲ್ಲಿ ಹೆಂಗೆಂಗೋ ಅಂತ ಒಂದೊಂದ್ ಮೈಂಡ್ ಫಕ್ ಆಗತ್ತಿಲ್ಲಿ. ಒಂದ್ ರೈಟಿಗೆ ತೋರ್ಸಾತಿತ್ತು, ಒಂದ್ ಲೆಫ್ಟಿಗೆ ತೋರ್ಸಾತಿತ್ತು ಡಾಟ್.
ಇವ್ರು ಇವರೆಲ್ಲ ಸೇರಿ ಗೋಸ್ಟ್ ಹುಡುಕ್ತಾರಂತ. ಯಾರು ಇವ್ರು ರೋಡ್ ಗೊತ್ತಾಗತ್ತಿಲ್ಲ ಎಲ್ಲ ಹೋಗ್ಬೇಕಂತ.
ಅಲ್ಲ ಆ ಟಾಕ್ಸಿಕ್
ಅದ್ ದೆವ್ವನ ದೆವ್ವನ ಬಂದ್ರೆ ಅಣ ಇಲ್ಲದೇನಿ ಇಲ್ಲಿ ಅದೇ ನೋಡ್ರಿ, ಇಲ್ಲೇ ಬರ್ರಿ ಮಾತಾಡ್ಸ್ಕೊಂಡ್ ಹೋಗ್ರಿ, ಬಾಳ
ಏ
ಅಲ್ಲ ಇಲ್ಲ ನೋಡಿ,
ತಾತಿ ಹುಡ್ಕಾತ.
ಇಲ್ಲೇನೋ ಬರ್ತೈತಿ, ಇಲ್ಲೇನೋ. ಇವ್ನ್ ಯಾರು ಬ್ರೋ ಇವ್ನು?
ಹಲೋ
ಯಾವ್ದೋ ಜಾಲಿ ಹಾಕೊಂಡು ಮೀನ್ ಜಾಲಿ ಹಾಕೊಂಡು ಹೋಗ್ತಾವನೆ. ಅದೇ ದೆವ್ವ ತರ ಕಾಣಿಸ್ತೈತೆ ಒಂದೊಂದ್ಸತಿ.
ಬ್ರೋ,
ನಿಮ್ಗೇನ್ ಗೊತ್ತು ಬ್ರೋ ನನ್ ಕಷ್ಟ ಇದ್ರಲ್ಲಿ
ಏ ತೆಗಿ ಬ್ರೋ ಅದು.
ಇಲ್ಲೆಲ್ಲ ಲೈಟ್, ಇಲ್ಲೆಲ್ಲ
ಚಿಟ್ಟಿ ಚಿಟ್ಟಿ ಆದ್ರ ಮೀನು ಜಾಲಿ ಹಾಕ ಹಸಿರು ಕಲರ್ ಹಾಕೋ ಹೊಟ್ಬಿಟ್ಟಾರ.
ಆ
ಬ್ರೋ. ಅದ್ರ ಅಂದಾಜ್ ಮೇಲೆ ಓಡಾಡ್ತಿದ್ದ ಅವಾಗಿದ್ದ ಅದ್ ಕಷ್ಟ ಪಡ್ಕೊಂಡು.
ಒಂದ್ ಶಾಲ್ಯಾಗ ನಾಲ್ಕ್ ಮಂದಿ ಮಕ್ಳು ಕಳ್ಕೊಂಡಾವ ಇಲ್ಲಿ ಇಲ್ಲಿ ಎಲ್ಲ.
ಇದೇನಿದು ಇಲ್ಲಿ ಇಲ್ಲೇನ್ ರೈಟಿಂಗ್
ಬ್ರೋ ಮೈಕಲ್ ಹೋಗಿ ಅನೌನ್ಸ್ಮೆಂಟ್ ಮಾಡ್ಬೋ ಹೋಗು ಟಾಕ್ಸಿಕ್.
ಅದು ಎಲ್ಲೇ ದೆವ್ವ ಕೇಳ್ಬಿಡಪ್ಪ ಹೋಗ್ಲಿ, ಎಲ್ಲೇ ಇದು
ನಾಲ್ಕ್ ಜನ ಕಳ್ದೋದ್ರು.
ಇರಿ ಇರಿ ಹೇಳ್ತೀನಿ.
ಹುಡುಕ್ದಾಗ ನಾವ್ ಇವತ್ತು
ಕಾಣ್ತಿಲ್ವಾ ಲೈಟ್? ಓ ಲೈಟ್ ಆಫ್ ಮಾಡಿದ್ನ ನಾನು.
ನೆಲಕ್ ಬಿಡ್ರಿ, ನೆಲಕ್ಕೆ.
ನೆಲಕ್ ನೆಲಕ್ ಬಿಡ್ಬೇಕು.
ಎಲ್ಲ ಅವಳಿ ಜೋಳಿ ಒಂದೇ ತಾಯಿ ಮಕ್ಕಳ
ಹಾ ಇದು ಇದು
ಹಾ ಆ ಕಡೆ ಆ ಕಡೆ ಹೋಗೋಣ, ಈ ಕಡೆ ಹೋಗೋಣ.
ಒಂದೇ ತಾಯಿ ಮಕ್ಕಳ, ಎಲ್ಲಾರು ಸೇಮ್.
ನಮ್ ಡಿಸ್ಕೋ ಲೈಟ್ ಒಪ್ಪದು
ನೀವೆಲ್ಲಾರು ಆ ಬಗ್ಗದಾಗು ಹಂಗ ಕಾಡ್ತೀರಿ, ಎಲ್ಲಾರು ಸೇಮ್ ಕಾಡ್ತೀರ. ನಂಗೆ ಟಾರ್ಚ್ ದಾರಿ ದೀಪ ಕಿತ್ತ ಹಿಂದೆ ಇರ್ತಿಯಲ್ಲಪ್ಪ, ಇಲ್ಲಿ
ನೋಡ್ತಿದ್ದೆ. ಏ ಇದೀನ್ ಬ್ರೋ, ನೀವು ನೀವು
ಬ್ರೋ.
ದಾರಿ ಮೇಲೆ ದೀಪ ಬೀಳೋದ್ ಬಿಟ್ಟು ಅವ್ನು ಕುಂಡಿ ಮೇಲೆ ಬೀಳ್ತಿರ್ತದ ಅವಾಗಿತ್ತು.
ಮುಂದೆ ಹೋಗ್ತೀರ ಅಷ್ಟೇ.
ಯಾರು
<laughs>
ಬ್ರೋ.
ಏಯ್ ಯಾವ್ದ ಬೇಸ್ಮೆಂಟ್ ಗೀಸ್ಮೆಂಟ್ ಬಂದ್ವಿ.
ಹಾ ಸೀದಾ ಹೊರಗ ಬಿಡ್ರಿ, ಹೋಗೊಂಬರ್ರಿ ಸುಮ್ಮ ಬ್ಯಾರೆ ಕಡೆ ಹೋಗೊಂಬರ್ರಿ, ಬ್ಯಾರೆ ಮನಿಗೆ ಹೋಗೋಣ ನಡ್ರಿ.
ಓ
ಎದಕ್ ಬೇಕಿದು ಗೇಮ್?
ಏನಲ್ಲಿ
ಯಾಕೆ ಬೇಕ? ನಾವ್ ಯಾಕೆ ಆಡ್ಬೇಕಿದ್ರೆ? ನಡ್ರಿ ಹೋಗೋಣ.
ಏ ಹಿಂಗ್ ಹಿಂಗೆ ಭಯ ಬೀಳ್ಬಾರ್ದು, ಹಿಂಗೆ ಭಯ ಬೀಳ್ಬಾರ್ದು
ಏನಂದ್ ಏನಂದ್
ವಾಪಸ್ ಹೋಗೋಣ, ವ್ಯಾನ್ದಾಗ ಹೋಗೋಣ, ಕುಂದಿರ್ತೇನಿ, ಗಾಡಿ ಹೊಡಿತೀನಿ ನಾನು.
ಜೀವನದಲ್ಲಿ.
ಬ್ಯಾರೆ ಕಡೆ ಎಲ್ಲರ ಅಡ್ಡಾಡಕ್ ಹೋಗೋಣ ನಡ್ರಿ.
ಗ್ಯಾಂಗ್ ಇದು ಇದು ನಿಮ್ ಗೇಮರ್ ಅಂತೆ.
ನಾ
ಈ ತರ ಈ ತರ ಅರ್ಧಕ್ಕೆ ಬಿಟ್ಟೋಗ್ತಾವನೆ ಗೇಮು.
ನಾನೇ ನಂದ ಗೇಮ್ ನರ ಹತ್ಕೊಲಿಲ್ಲ ಸ್ಯಾಮ್. ಒನ್ ಟೈಮ್ ನನ್ ಗೇಮ್ ನರ ಹತ್ಕಿದೆ ಅಂದ್ರ ನಾ ಬ್ಯಾರೆ ನಡೀತದ ಗೇಮ್ ಪ್ಲೇ. ಒಬ್ನ ಹುಡ್ಕೊಂಡ್ ಬಂದ್ಬಿಡ್ತೇನೆ ನಾ ಸುಮ್ನೆ. ಎದಕ್ಕೆ ನಿನಗ್ ಕಲಿಸ್ಬೇಕನ್ನೋದಕ್ಕ
ಏಯ್ ಸ್ಟೋರಿ ಯಾಕೆ ಅಪ್ಲೋಡ್ ಆಗ್ತಿಲ್ಲ ಇದು?
ಈಗ ಬ್ರೋ, ಆರ್ ಪಿ ಬ್ರೋ, ನಾ ಈಗ ಒನ್ ಸೈಡ್ ಮ್ಯಾನ್ ಆಗ್ಲಿ ನಾನು ಮುಗಿಸ್ಲಾ ಒಬ್ನೇ ಮ್ಯಾಚ್ ಮುಗಿಸ್ಲಾ ನಾನು?
ನಾ ಹಿಂಗ ಆಟಾಡ ಅಂತ. ಹ್ಮ್ ಬ್ಯಾಡ ಟಾಕ್ಸಿಕ್,
ಸಾಕು ಬ್ರೋ, ಇಷ್ಟು ಹೇಳಿದ್ರೆ ಇದು ಹೇಳಿ ಅಂತ ಕಾಯ್ತಿದ್ದಾನೆ.
ನಾ ಮುಗಿಸ್ಲಿ ಟಾಕ್ಸಿಕ್, ಈಗ ನಾ ಮುಗಿಸ್ಲಿ.
ನೀನ್ ಮುಗ್ದೋಗ್ತಿ.
ಸಮೀರ್ ಬ್ರೋ, ಸಮೀರ್ ಬ್ರೋ, ಹಾಗಲ್ಕಾಯಿಗೆ ಬೇವಿನಕಾಯಿ ಸಾಕ್ಷಿ ಗೊತ್ತಾ?
ಹ್ಮ್.
ಈಗ
ಇವ್ರಿಬ್ರೇ ನೋಡ್ರಿ ಇದು.
ಈಗ ಕೇಳ್ರಿ ಕೇಳ್ರಿಲ್ಲೇ, ಅಷ್ಟ್ರು ಮಂದಿ ಕೇಳ್ರಿಲ್ಲೇ, ಕಾನ್ಸಂಟ್ರೇಟ್ ಮಾಡ್ರಿ ಗೈಸ್. ಟೀಮ್
ಹ್ಮ್ ಹ್ಮ್ ಹೂ ಹೂ.
ಒಳಗ್ ಹೋಗೋಣ, ಕರೆಕ್ಟಾಗಿ ಹುಡ್ಕೋಣಂತ.
ಏ ಇರು ಇರು ಬ್ರೋ. ಏ ಆರ್ ಪಿ ಏನಾನ ಹೇಳಾದ್ಮೇಲೆ ಹೂ ಅನ್ಬೇಕಾಯ್ತಾ?
ಇವ
ಹಾ ಹೂ ಅನ್ರಿ. ಇಲ್ಲಿ ತಿರುಗಿ ನನ್ ಕಡೆ ತಿರುಗ್ರಿ.
ಫುಲ್ ಜೋಶಲ್ಲೇ ಎಲ್ಲೇದಿ?
ಇದು ನಾ ಅಲ್ಟ್ರಾವೈಲೆಟ್ ಇಟ್ಕೊಂಡವ್ ನಾನು ಹತ್ತಕ್ ತಿರುಗಿ ಹೂ ಅಂತಂದ್ರೆ ಯಾರಿಗ್ ಹೂ ಅನ್ನತ್ರಿ? ಓಕೆ ಗೈಸ್, ಹಾ ಕುಂದ್ರಿ ಕುಂದ್ರಿ, ನೀನು ಕುಂದ್ರ ಚಿಟಿ, ನೀನು
ಆ, ಇರು ಕುತ್ಕೊಂತೀನಿ, ಇರು ಕುತ್ಕೊಂತೀನಿ ಇರು. ಹ್ಮ್.
ಹ್ಮ್
ಕುಂದ್ರ, ಟಾಕ್ಸಿಕ್ ನೀನು ಕುಂದ್ರ.
ಹಾ
ಅಣ್ಣ
ನೀವು ಕರೆಕ್ಟ್ ಆಗಿ ನನ್ ನೋಡ್ರಿ, ನನ್ ನೋಡ್ರಿ, ಕಣ್ಣ ಕಣ್ಣಿಡ್ರಿ,
ಹಾ
ಹಾ ಹಾ.
ನನ್ ಕಣ್ಣ ಕಣ್ಣಿಡ್ರಿ, ಇದ್ರೊಳಗ್ ಬೆಂಕಿ ಐತಿ.
ಹಾ ಇಟ್ಟೆ.
ನೀನ್ ನಿನ್ ಕಣ್ಣು ನಮ್ ಕಡೆ ಇರೋ, ಬೇರೆದೇನೋ ನೋಡಕ್ ಹೊಂಟಾನ.
ಹಾ ಕೇಳಲೆ, ನೀವ ಸೀರಿಯಸ್ ಆಗಿಲ್ಲೇ ಗೋಸ್ಟ್ ಹಂಟ್ ಮಾಡಕ್ ಬಂದೆ ನಾವ್ ಇಲ್ಲಿ.
ಹಾ. ಹೂ ಅಂಡ್ರೋ ಯಪ್ಪ. ಹಾ
ಹಾ ಅನ್ ಜೋಶ್ ಎಲ್ಲ ಐತಿ, ಟಾಕ್ಸಿಕ್ ಎಲ್ಲ ಐತಿ ನಿನ್ ಜೋಶ್
ಹ್ಮ್ ಹೂ
ಮುಕ್ಳಾಗಿ ಇಟ್ಕೊಂಡಿದೀನಿ ಬ್ರೋ ನಾನು.
ಇಡೀ ಲೇ.
ಎಲ್ಲ ಎಲ್ಲಾ ಕಡೆ ಉಸಿರೊಲ್ಟೋಗ್ಬಿಟ್ಟೈತೆ, ಲೈಟ್ ಕಾಣಿಸ್ತಿಲ್ಲ ಏನಿಲ್ಲ.
ಹಾ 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 ಕೇಳಲೆ ಕೇಳಲೆ, ಈಗ ನಾವ್ ಒಳಗ್ ಹೋಗೋಣ.
ಹಾ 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 ಹಾ
ಅದ
ಹೂ
ಹಾ.
ಹೂ
ಏ ಎಲ್ಲಪ್ಪ ಇರೋ move
ಇಲ್ಲಿ ಹೂ ಅಲ್ಲ, ನೆಕ್ಸ್ಟ್ ಹೂ ನಾ ಅಂದಾಗ ಇಲ್ಲ ಈಗ ಹಾ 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 ಹಾ
movement move how is the ಜೋಶ್ ಅಂತಾನಲ್ಲ, ಅವಾಗ ಹೂ ಅನ್ರಿ.
ಹೂ
ಹ್ಮ್
ಈಗ ನಾವೇನ್ ಮಾಡೋಣ, ಒಳಗ್ ಹೋಗೋಣ,
ಹೂ
ಹ್ಮ್.
ದೆವ್ವ ಹುಡ್ಕೋಣಂತ ಬರ್ರಿ.
ಬ್ರೋ.
ಹೂ ಹೂ
ಹೂ ಹೂ.
ಟಾಕ್ಸಿಕ್ ಇದು ಹೂ ಯಾವ್ದೋ ಹಾಡ್ ಹಾಡ್ದಂಗ ಹೂ ಅಂತ.
ಹೂ ಹೂ. ಯೋ ಯೋ ಬಾಯ್.
ಟಾಕ್ಸಿಕ್ ಹೂ ಬರ್ರಿ
ಅವನ್ ಹೊಟ್ಟೆ ಒಳಗಿರೋ ಗಾಳಿ ಎಲ್ಲ ಹೂ ಅಂತ ಹಾಡಾಡ್ಬಿಟ್ಟ.
ಹೂ.
ಬ್ರೋ ಇದು ಮೀನಿನ ಬಲೆ ಬಂದ್ ಮಾಡು ಬ್ರೋ ನೀನ್ ಫಸ್ಟ್.
ಅದನ್ನ ಬಂದ್ ಮಾಡಿದ ಅಂದ್ರ ಅವಂಗೇನು ಕಾಡಾಗಿಲ್ಲ ಕಣ್ಣಿಗೆ.
ಹಾ ಹಾ ನಡಿ.
ನಾನೇ ನಾನ ಈಗ
ನಾವ್ ಇದೀವಲ್ಲ ಬ್ರೋ, ಬಾ ಬ್ರೋ, ನಾವೇ ನಂದ ದೀಪ ಆಗ್ತೀವಿ. ಈ ದಾರಿ ಎಲ್ಲ ಹೆಂಗ್ ಗೊತ್ತಾಯ್ತು ನಿನಗೆ?
ಸುಮ್ಮ ಇದು ಯಾವ್ದೋ ಒಂದ್ ಇಟ್ಟಿಟ್ಟು ಬೆಳಕ್ ಬೀಳ ಅಂತ ಅದ್ರಾಗ ಹೊಂಟೆ ನಾನು.
ಇದ್ಯಾರಿದು ಗೋಪುರ ಎಲ್ಲ ಹಾಕೊಂಬಂದಿವ್ರು?
ಓ ಅಂಟ ಅಂಟಾಗ್ತಿದೆ ಅಂಟಾಗ್ತಿದೆ
ಏ ಮುಗಳಪ್ಪ.
ಏ ಬಾಪ ಅಂತ ಯಾ ಅಂತ
ಆಹಾ ಆಹಾ ಹಾ ಹಾ.
ಬ್ರೋ. ಅಲ್ಲಿ ಸ್ವಿಚ್ ವರ್ಕೇ ಆಗಲ್ಲ ನೋಡ್ರಿ ಅಂಟಾಗ್ತಿದ್ರೆ.
ಬ್ರೋ, ಇವನ್ ಕತೆ ಹೊಡಿತವನೆ, ಬರ್ರಿ ಬ್ರೋ, ನಡೀರಿ ಬ್ರೋ.
ಅದ ಇವನ್ ಯಾರು ಗುರು ಇವನು? ಚಿಟ್ಟಿ ಬುದ್ಧಿ ಏನ್ ಮುಕ್ಳಾಗಿ ಇಟ್ಕೊಂಡಿದ್ಯಾ ನೀನು?
<laughs>
ಲೈಟ್ ವರ್ಕ್ ಆಗತ್ತಿತ್ತು, ಡ್ರಿಪ್ ಆಗೈತೆ ಲೌಡಿ.
ಲೋ ಬೈಲ್ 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 ಬ್ರೋ, ಅಲ್ಲ
ಬ್ರೋ ಕರೆಂಟ್ ಇಲ್ಲ ಬ್ರೋ, ಅಷ್ಟು ಹಳೆ
ಬ್ರೋ
ಬ್ರೋ, ಬ್ರೋ ಒಂದ್ ಒಂದ್ ನಿಮಿಷ ಒಂದ್ ನಿಮಿಷ.
ಬಿಲ್ಡಿಂಗ್ ಅಲ್ವಾ, ಕರೆಂಟ್ ಇಲ್ಲ.
ಇಲ್ಲಿ ಯಾರು
ಪಾಪ ಅವನಿಗೆ ನೀನ್ ಹಂಗೆಲ್ಲ ಬೈದ್ರೆ ಹರ್ಟ್ ಆಗಲ್ವಾ ಅವನು?
ನನ್ನ ನನ್ನ ಹತ್ರ ಯಾರಿರೋದು? ಲೈಟು ಟ್ರಿಪ್ ಆಗಿದ್ರು.
ಚಲೋ toxic. I love it.
ಏಯ್
bro ಇಲ್ಲಿ ಯಾರ
Very good, very good, very good,
ಏಯ್ ಆರ್ ಪಿ
ಜೊತೆ ಬಂದಿದೀನಿ ಬ್ರೋ.
very good, very good.
ಅಲ್ಲ,
ಇಲ್ಲಿ ನೋಡಿ, ಇಲ್ಲಿ ಲೈಟ್ ಲೈಟ್ ಟ್ರಿಪ್ ಆಗಿದ್ರು ಸಹ ಲೈಟ್ ಆನ್ ಮಾಡಿದ್ರೆ ಆನ್ ಆಫ್ ಆಗುತ್ತೆ. ಅಂದ್ರೆ ಲೈಟ್ ಸ್ವಿಚ್ ಮೇಲೆ ಕೆಳಗೆ ಆಗುತ್ತೆ. ಅಂಟ್ ಆಗ್ತಿದ್ದಾಗ ಆನ್ ಮಾಡಿದ್ರೆ ಅದು ವರ್ಕೇ ಆಗಲ್ಲ.
ಹ್ಮ್
ಟೈಪ್ ಬೇಕಾದ್ರೆ ಪ್ರೆಸ್ ಮಾಡಿ ನೋಡ್ರಿ.
ಇವಾಗ ಯಾರು ಸತ್ತಿಲ್ಲಲ್ಲ ಬಿಡು ಬ್ರೋ.
ಅಲ್ಲ, ಈಗೇನ್ ಶಂಟ್ ಮಾಡವದಿ?
ಹಾ
ಅಂಟ ಆಗ್ತೈತೋ ಇಲ್ಲೋ, ಬಾ ಹೊರಗ್ ಹೋಗೋಣ. ಇಲ್ಲಿಲ್ವಲ್ಲ ಅದು, ಇಲ್ಲಿ ಹತ್ರ ಬಂದ್ಮೇಲೆ ನೋಡ್ಕೊಳ್ಳೋಣ.
ಅಷ್ಟ್ರ ಲೈಟ್ಗೆ ನಡಿ.
ಇಲ್ಲೂ ಇಲ್ಲ ದೆವ್ವ.
ಓ ಬಂತು ಬ್ರೋ, ಬಂತು ಬಂತು.
ಯಪ್ಪ ಒಗಿತಪ್ಪ, ಇದು ಎಲ್ಲೇ ಇವಾಗ ಹೋಗಿತ್ತಾರ.
ಏಯ್ ಆಫ್ ಮಾಡು bro.
You V light, U V light ಕಾಲಾಗ ಹೋಗೋದ್ ಬರ್ತೈತಿ.
ಏನ
ನೋಡ ಎದಕ್ ಎದಕ್ ಹೋಗ್ತಿದ್ಯಾ ಆಚೆ? ಎಲ್ಲ ಬ್ರೋ ಯಾರ್ ಪಿ ಎಲ್ಲ ತಗ್ಲಾಕ್ಬಿಟ್ಟು ಹೋಗ್ಬಿಟ್ಟ ಬ್ರೋ. ನಾನ್ ನಿಜ ಹೇಳ್ತಿದೀನಿ, ಈ ಮೀನ್ ಬಲೆನ ನೀನ್ ಆಫ್ ಮಾಡ್ರೆ ಸರಿ, ಇಲ್ಲ ನಾನ್ ಟಾರ್ಚ್ ತಗೊಂಡ್ ಹೊಡೆದ್ಬಿಡ್ತೀನಿ ನಿನಗೆ ಇವಾಗ.
ಬ್ರೋ ಆಫ್ ಮಾಡ್ದೆ ಬರ್ರಿ ಬ್ರೋ. ಬ್ರೋ ನನ್ ದಾರಿ ದೀಪ ಯಾರಾಗದ್ರೆ ನಿಮ್ಗೆ ಬಿಟ್ಟೋದವ್ರು ನನಗ್ ಕರ್ಕೊಂಡು ಹೋಯ್ತಾರ?
ಆರ್ ಪಿ ಹ್ಞೂ ಅಲ್ಲೆಲ್ಲ ಕರ್ಕೊಂಡೋಗಿ ದೆವ್ವ ಬಂತು ದೆವ್ವ ಬಂತು ಅಂತ ಹೇಳಿ ಕೂರ್ಸ್ಬಿಟ್ಟು ಎದ್ದೋಗ್ತವ್ರೆ.
A few moments later.
Hello, are you there? Hello.
ಹಂಗಲ್ಲ ಹಂಗಲ್ಲ. How old are you? How old are you tell.
ಏಯ್ ಮಾತಾಡ್, ಏಯ್ ಮಾತಾಡ್ತಿರು bro,
How old are you?
ಇರು ಇರು ಮಾತಾಡ್ತು.
ಹಾ ಮಾತಾಡ ಮಾತಾಡ ಮಾತಾಡ.
ಯಾರಾದ್ರೂ ಇದ್ದೀರಾ? Is anyone there? Can you write something on the book? How old are you?
ಅದೇ ನೀ ಕೇಳ್ತಿ.
Hey hey hello ghost, are you there?
ಇಲ್ಲ ಇಲ್ಲ,
ನಾನು ಹೋಗ್ತೀನಿ ಆಯ್ತಾ, ನನ್ನ ಕೆಲಸ ಮುಗೀತು. How old are you spirit? We are trying to help you, please cooperate with us. Kill red parasite, give us a sign.
ನಾ ಹೊರಗೆ ಹೊಂಟೆ bro.
Kill
Book ಐತಿ ಬರಸಿದ ಬುಕ್ ಇಟ್ಟೆ, ಬುಕ್ ಇನ್ನೊಂದ್ ಇಟ್ಟೆ ನೋಡಿ ಎರಡೆರಡು. ಅದಕ್ಕೆ ಹೋಮ್ವರ್ಕ್ ಮಾಡಂತ.
ಸೀದಾ ಸುಪಾರಿ ಹಾಕ್ತಿ ಬ್ರೋ ನಿಮ್ಮ ಮೇಲೆ.
ನಾ ಹೊರಗೆ ಹೊಂಟೆ, ಕದ ಹಾಕೊಂತೇನಿ.
kill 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 red parasite.
ಬರ್ರಿ ಯಾರು ಬರ್ರಿ ಬರ್ರಿ, ಓಡಾಕ್ ಟ್ರೈ ಮಾಡ್ರಿ, ಹೊರಗೆ ಬರಾಕ್ try ಮಾಡ್ರಿ.
If you ghost, give us a sign, please write something.
Hello,
ಯಾವ ನೀವು? ಯಾರು ಬರಾಕ್ ಹೋಗ್ಬಿಡ್ರಿ ಆತ. ನಾನು ದೆವ್ವ ಕದ ಹಾಕೊಂಡ್ ಮಾತಾಡ್ಕೊಳ ಅಂತೀನಿ. ನಡಿ ಹೊರಗೆ ನಡಿ, ಹೊರಗೆ ನಡಿ. ಇದು ಯಾರಿದೆ?
ಅದ ಹಾಕೊಂಡು ಏನೋ ಮಾಡ್ಕೊಂತವ್ರೆ ಬರ್ರಿ ನಾವ್ ಆಚೆ ಇದು ಬರ್ರಿ ಇಲ್ಲಿ
ಏ ಸರಿ. How old are you? If you have your in ass dumb, come and kick me, touch me.
ಎಲ್ಲ ಆಫ್ ಮಾಡಿ ಅಲ್ಟ್ರಾ ಬೈಕ್ on ಮಾಡ್ಕೊಂಡು ಕೂರಿ.
Fuck you, fuck you, fuck your door, fuck everything. Come if you have a thumb. Light it on ಮಾಡತ್ತದ. No, hey, you used to do this light on and off. I don't know, Ra, Sudeepa, <laughs> what are you doing? <laughs> This light on and off, I seen so many times. In India, it's very common.
ಏ ಅದಿಲ್ಲಿ ಇನ್ ಮಾಡ್ತಿರೋದು ಇವನ್ ಯಾರ ಇಲ್ಲಿ?
ಲೇ ಯಾರ್ಲೇ ಅದು ಒಳಗೆ ಅಸಹ್ಯ. ಇದು ಯಾರ ಲೈಟ್ ಆನ್ ಆಫ್?
ನಾನೇ
ಏ ಸುಮ್ಕೂರಲ್ಲಿ
ಇದು ಆನ್ ಆಫ್ ಯಾರು ಮಾಡ ಅಂತಾರೆ.
ನನ್ನ
ಸಾಕು.
ಯಾರಿಲ್ಲ ಇಲ್ಲಿ.
ಬ್ರೋ ಸಾಕ್ ಬಿಡಪ್ಪ ಟಾಕ್ಸಿಕ್.
ಟಾಕ್ಸಿಕ್ ಮಾಡಾಕ್ ಹೋಗ್ಬೇಡ ಮುಗುಳಪ್ಪ, ಸುಮ್ನಿರೆ. If you are here, listen to me.
ನೀವಿದ್ರೆ ಇವ್ರಿಗೆ ಕೇಳಿಸ್ತಿದ್ಯಪ್ಪ parabolic ಮೈಗಲ್ಲಿ.
I wanted to tell you one thing.
ನಾನು ಹಿಡ್ಕೊಂಡು ಕುತ್ಕೊಂಡಿಲ್ಲ ಇಲ್ಲಿ.
You are the worst ugly ghost I ever seen, and fuck you, fuck your ghost, fuck everything.
ಎಲ್ರು ಮೂರ್ ಜನನು ಇಲ್ಲೇ ಗುಡ್.
Come and hunt me if you have ಗಂಡ್.
bro ಮಾತಾಡ್ರಿ bro, ದಮ್ಮಾಕ್ರಿ bro ಅವನಿಗೆ.
ಇದ ದಮ್ ಇಲ್ಲಿದ್ಯಾ ನಮ್ಮ ಮನಿ ಕಡೆ ಯಾವ್ರಿ ಅಂತ ಬದುಕಿದ್ದೋ ಕೇಳ್ಕೊಂತ.
ಹ್ಮ್
I am hunting ghost from decades, bro. Are you here? Here, come here, come here, come come hunt me.
ಕಮ್ಮಿ ಯಾರ rascal.
Come here, rascal. We have seen so many ghost here.
ರಾ ರಾ rascal ಅಂದ್ರಿ.
You are Bachcha Bachcha for us, you are a Bachcha for us ಗೊತ್ತಾಕ.
Bro, what the fuck? ನಾನು ಅಲ್ಲಿ ಮಾತಾಡ್ಬೇಕಾದ್ರೆ ಇಲ್ಲಿ ಇರಾಕ್ ಹೋಗ್ಬೇಡ್ರಿ guys, ಅದಕ್ಕೆ ಗೊತ್ತಾಕೈತಿ.
A few moments later.
Hello, if you are here, come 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 bro, come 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 on me, come fast here. Come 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 come. Hello hello hello, if you are here, come come on me. If you have your in ass dum, come and kick me. Come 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 come. Will you love me? Am I smart?
Come on me ಅಂತ ಏನ್ ಕಮ್ ಆನ್ ಮೀ?
ನಾನ ಕಮ್ ಆನ್ ಮೀ ಅಂದ್ರೆ ಬಾ ನನ್ ಮೇಲೆ ಅಂದೆ. ನೀವು ತಪ್ಪು ತಿಳ್ಕೊಂಡ್ರೆ ನಾ ಏನ್ ಮಾಡ್ಲಿ?
ನೀವ್- ಏ ಮಂತ್ರ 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 ಹೇಳ್ತಿದೆ
ನಾನ ಕಮ್ ಅಂದ್ರೆ ನನ್ ಮೇಲೆ ಬಾ ಅಂತಂದೆ, ಅದಕ್ಕೆ ನಾನ ಹಂಗ ಕಮ್ ಆನ್ ಮೀ, ಬಾ ನನ್ನ ಮೇಲೆ.
ಬ್ರೋ. ಏನೇನ್ ಫ್ಯಾಂಟಸೀಸ್ ಐತೆ ಬ್ರೋ, ನಿಮ್ ಮೇಲೆ ಏನಕ್ ಬರ್ಬೇಕದು?
ಲೇ ನನ್ ಮೇಲೆ ದೆವ್ವ ಅದ ಅದ್ ಬರಾಕ್ ಕುಂತಾಗ ಅದ್ ಕ್ರೂಸಿಫಿಕ್ಸ್ ಬರ್ನ್ ಆಕೈತಿ, ನನ್ ಟಾಸ್ಕ್ ಕಂಪ್ಲೀಟ್ ಆಗ್ತೈತಿ.
ನಿಮ್ ಹತ್ರ ಬಂದ್ರೆ ಸಾಕಲ್ಲ. ಅಲ್ಲ, ನಿಮ್ ಮೇಲೆ ಏನಕ್ ಬರ್ಬೇಕು? ಅದ್ ಅಲ್ಲಿ ಸ್ಪಾನ್ ಆದ್ರೆ ಸಾಕಲ್ಲ.
ಲೇ ಚಿಟ್ಟಿ, ನೀ ನಾನಿಂದ ಬಿಡಲಾರೆ. ಅನಂತ್ ನಾಗ್ ಅವ್ರದ್ ಮೂವಿ ಒನ್ ಟೈಮ್ ಕುಂತ್ ನೋಡ ಆತ, ಅದ ಅದೇ ಇರೋದದ ಅವ್ರ ಅನಂತ್ ನಾಗ್ ಅವ್ರ ಮೇಲೆ ಬರ್ತೈತದ.
ಚಿಕ್ಕಿ ದೆವ್ವ ಬಂದ್ರೆ ಬಂದ್ರೆ ಆರ್ತಿ ಬ್ರೋ ಆರ್ತಿ ಬ್ರೋ ತೊಡೆ ಮೇಲೆ ಕೂತಿಸ್ಕೊಂಡು ಜಾಮೂನ್ ತಿಂತಿ ಇಷ್ಟೆಲ್ಲ ಹೆದರ್ಬಾರ್ದಮ್ಮ, ನೀನ್ ದೆವ್ವ
ನಾನೇ ಇಂಗ್ಲೀಷ್ ಒಳಗ್ ಹೇಳ ಅಂತಿದ್ದೆ ಅದಕ್ಕೆ.
ಆ, ಅದು ದೆವ್ವ, ಅದು ಜಾಮೂನ್ ತಿನ್ನಲ್ಲ, ಅವ್ರ
ಎಲ್ಲಾರು ಇಟ್ಕೊಂಡು ಹಾಡು,
ಪವನ್ ಬ್ರೋ
ಜಾಮೂನ್ಗೆ ಭಯ ಹಾಕ್ಬಿಡೋದ್ ಬಿಟ್ರೆ ಅದು ನಿಮ್ಗೆ ಗೊತ್ತು.
ತಗೋರಿ ಬ್ರೋ, ಹೇಳ್ತೀನಿ
ಎಲ್ಲಾರನ್ನ ಇಟ್ಕೊಂಡು ಆಡ್ಬೇಕು ನೀನು ಅಂತ ಹೇಳ್ಕೊಡ್ತಾರೆ ಆರ್ತಿ ಬ್ರೋ.
ಛೇ ಛೇ ಛೇ, ಏನ್ ಗಲೀಸಪ್ಪ.
ಲೈಟ್ಸ್ ಆರ್ ಆಫ್ ಆನ್ ಮಾಡ್ತಿರೋದು?
ಅದು ಕೇಳಿ ನನ್ ನನ್ನ ಸ್ಟೈಲ್ದಾಗ ಅದೇಂತ.
A few moments later.
Hmm
ನನ್ನ C O M ಇಗೆ ನೀವು ಸಿ ಯು ಎಮ್ ಇ ಅನ್ನೋದು
Are you here? How
ಹ್ಮ್, ಏನ್
ಕನ್ಸಿಡರ್ ಮಾಡಿದ್ರೆ I can't help it.
old are how old are you?
ಹಂಗಾಗ್ತಿದೆಯಲ್ಲ.
It's not my job to do those kind of tweaks in your Englishes.
Give us a sign. Show yourself.
I can't help your tweaks. I can't help your Englishes.
show your self ಅಂದ್ರೆ ಇವನೇನೋ ಬೇರೆ ತೋರಿಸ್ತಾವನಪ್ಪ.
ನಾನೇ ಕಮ್ ಅಂದಿದ್ದ C O M E. I can't help your English city.
You can't help our English, you can stop speaking English.
Hmm
That's a biggest help for us.
That is the biggest help.
Show yourself.
Okay, but it's fine.
How old are you?
Hmm.
ಆಕಿರ್ತಾವ ಘಟನೆಗಳು ನಡೀತಿರ್ತಾವ.
Your come is not coming to our ears correctly. Okay, that's why.
<laughs>
ಅಯ್ಯೋ.
ಆ ಗೋಷ್ಟೇ ಬಂದು ಬೈದ್ ಬಿಡುತ್. ನೀವ್ ಇವಾಗ ಹಿಂಗೆ ಆಡ್ತಿರ್ರಿ. ಯಾ ಸ್ಕೂಲಾಗ ಓದಿರ್ಲಿ ನೀವೆಲ್ಲ ಮತ್ತದ. ಸರಿ, ಬರ್ಲಾ ನಾನು?
Yes sir, thank you so much Sam. Guys, ಎಲ್ಲರೂ ಸ್ಯಾಮಿಗೆ thanks ಹೇಳ್ರಿ ಬಂದಿದ್ದಕ್ಕೆ,
Thanks bro.
Thanks bro.
ಭಾಗವಹಿಸಿದ್ದಕ್ಕೆ, ಈ amazing Stream ಮಾಡಿಕೊಟ್ಟಿದ್ದಕ್ಕೆ.
Most welcome bro, most welcome.
Tell him thanks and thanks for being he and thanks for ಅವ ಅವಂಗ ಮೆಂಟಲಿ ಹ್ಯಾರಾಸ್ ಮಾಡ್ಕೊಂಡು ಕ್ವಾಲಿಟಿ ಕೊಡೋದಕ್ಕೂ thank thanks.
<chuckles>
ಅದೇ ಅಂತ ಕಾಂಟೆಂಟ್ ಮಾಡೋದ್ರಾಗ ಮೆಂಟಲಿ ಪಕ್ಕಾಗ ಹೋಗ್ಬಿಡ್ತೈತಿ. ಅದ್ರ ಸಂಬಂಧ ಎಲ್ಲಾರು ಒನ್ ಟೈಮ್ thanks ಹೇಳ್ಬಿಡ್ರಿ.
ಹ್ಮ್.